ಸೊ ಅಷ್ಟು ಸ್ಟ್ರಾಂಗ್ ಆಗಿ ಇದ್ದಂಥ ಪೇರೆಂಟ್ಸು ನೀವು ಬಂದಾಗ ನಿಮ್ಮ ಜರ್ನಿ ಮುಗಿದ್ಮೇಲೆ ಏನಂದ್ರು ಅಪ್ಪ ಅಮ್ಮ?
ಏನಿಲ್ಲ, ಅವ್ರಿಗೆ ಅವತ್ತು ಇದ್ದಿದ್ದ ನಂಬಿಕೆನೂ ಇವತ್ತೇ ಇವತ್ತು ಅದೇ ಅದೇ ರೀತಿ ಇದೆ. ಬಟ್ ಒಂದೇನು ಬೇಜಾರಂದರೆ ಅಷ್ಟು ವರ್ಷಗಳು ಅವಳು ಇಷ್ಟೆಲ್ಲ ಕಷ್ಟಪಡ್ಕೊಂಡು ಬಂದು ಒಂದು ಮಾತು ಅನ್ಸ್ಕೊಂಡಿರ್ಲಿಲ್ಲ ಯಾರ ಹತ್ರನೂ, ಅದನ್ನೆಲ್ಲ ಎಲ್ಲರೂ ಅಂದ್ಬಿಟ್ರಲ್ಲ ಅನ್ನೋದು ಒಂದು ಬೇಜಾರಿದೆ. It's okay, ನಾನು ಅವ್ರನ್ನ ಆ ಒಂದು ಮೈಂಡ್ಸೆಟ್ಟಿಂದ ಹೊರಗೆ ತರೋಕ್ಕೆ ನನಗೆ ಗೊತ್ತು ನಾನು ಯಾವ ರೀತಿ ಕೆಲಸಗಳನ್ನ ಮಾಡಬೇಕು ಅಂತ. ಅದೇ ಅವತ್ತು ಸಪೋರ್ಟಿವ್ ಆಗಿದ್ರು, ಇವತ್ತು ಸಪೋರ್ಟಿವ್ ಆಗಿದ್ದಾರೆ. They are the best parents, ಅಂದರೆ ತುಂಬ ಸ್ಟ್ರಾಂಗ್ ಇದ್ದಾರೆ ಅವರು. ಸೊ ಹಾಗಾಗಿ ನಾನು ಇವತ್ತಿಲ್ಲಿ ನಿಂತಿದ್ದೀನಿ ಅಂತ ಅನಿಸುತ್ತೆ.
Very sweet. ಇನ್ನು ಮನೇಲಿ ಒಬ್ಳೆ ಮಗಳು ನಮ್ರತಾ, ಅಪ್ಪ ಅಮ್ಮನ ಮುದ್ದಿನ ಮಗಳು. ಆ ಮನೆಗೆ ದೊಡ್ಡ ಮನೆಗೆ ಹೋದಾಗ ಹೆಂಗನ್ಸ್ತು ಫಸ್ಟು?
ಹಿಂಗೆ ಇಷ್ಟನೇ ಇರಲಿಲ್ಲ ನನಗೆ. ನಂಗೆ ಹೋಗಿದ್ದು ಒಂದು ಎರಡು ವೀಕ್ ಅಂತೂ ಯಾಕಾದ್ರೂ ಬಂದ್ಬಿಟ್ಟೆ ನಾನು, ಇವರೆಲ್ಲ ಯಾರು ನಾಯಿಗಳ ಥರ ಕಿತ್ತಾಡ್ತಾರೆ, ಇವರೆಲ್ಲ ಒಬ್ಬೊಬ್ರು ಒಂದೊಂದು ಥರ ಮಾತಾಡ್ತಾರೆ, ಯಪ್ಪ ಆಗಲ್ಲ ನನಗೆ. ಒಬ್ರು ಜೋರಾಗಿ ಮಾತಾಡ್ತಾರೆ, ಇನ್ನೊಬ್ರು ಚುಚ್ಚು ಮಾತಾಡ್ತಾರೆ. ಮನೇಲೇ ಒಂದು ಮಾತು ಕೇಳಿಸ್ಕೊಳ್ದೆ ಬೆಳೆದಿರೋರು ನಾವೆಲ್ಲ, ಮನೆಯವ್ರು ಏನಾದ್ರು ಅಂದ್ರೇ ನಾವು ಮನೆಯಿಂದ ಹೊರಗಡೆ ಬಂದು ಬೆಳೆದಿರೋರು ನಾವೆಲ್ಲ. ಈ ಥರದವರು I mean ಈ ಥರ ಮಾತಾಡ ಮಾತಾಡೋದಕ್ಕೆಲ್ಲ ನಾವು ಯಾಕೆ ತಲೆದೂಗಬೇಕು ಅಂತೆಲ್ಲ ಅನ್ಸೋದು. ಹೋಗ್ತಾ ಹೋಗ್ತಾ ಅನಿಸ್ತು this is a personality contest. ನೀನು ಅವ್ರು ಅಂದ್ರೂ ನೀನು ಅದನ್ನು ಹೇಗೆ ತಗೋತೀಯ ಅನ್ನೋದನ್ನು ಜನ ನೋಡ್ತಾರೆ ಆ್ಯಂಡ್ ಅದ್ರ ಮೇಲೆ ಜಡ್ಜ್ ಮಾಡ್ತಾರೆ. ನೀನು ಬೇಕೋ ಬೇಡವೋ ನೀನು ಪ್ರತಿ ಕ್ಷಣ ಇಲ್ಲಿ ನೀನು ನಿಂತ್ಕೊಂಡು ನಿನ್ನನ್ನು ನೀನು ಪ್ರೂವ್ ಮಾಡ್ಕೋಬೇಕು, ನೀನು ಅರ್ಹಳು ಅಂತ. So it was the best thing actually. ನನಗೆ ಫಸ್ಟೆಲ್ಲ ಟಾಕ್ಸಿಕ್ ಅನ್ಸೋದು, ಇವರು ಇವ್ರ ಜೊತೆಲ್ಲ ಇರಬೇಕು, ನನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕು ಅನ್ನೋದು. ಬಟ್ ನಾನಿವತ್ತು ಈ ಥರ ಸ್ಟ್ರಾಂಗಾಗಿ ಕುತ್ಕೊಂಡು ಇಲ್ಲಿ ಮಾತಾಡ್ತಾ ಇದ್ದೀನಿ ಅಷ್ಟು ನೆಗೆಟಿವಿಟಿ ಇದ್ರೂ ಅಂದರೆ it's because of the journey. Hundred days ತುಂಬ ಕಲ್ತಿದ್ದೀನಿ ನಾನು. ನನಗೆ ಪಾಸಿಟಿವ್ಸ್ನ ತೊಗೊಂಡು ಹೋಗ್ತೀನಿ ಅಲ್ಲಿಂದ, ನೆಗೆಟಿವ್ಸ್ನೆಲ್ಲ ಅಲ್ಲೇ ಬಿಟ್ಟು ಹೋಗ್ತೀನಿ. Yeah, I am the best version of Namratha ಇವಾಗ ರೈಟ್ ನಾವು.